ಬಹುಶಃ ಇಲ್ಲಿ ಸೆಲೆಬ್ರೇಷನ್ನ ಜೊತೆ ಜೊತೆಗೆ ಅಪಾಯವೂ ಕೂಡ ಕಾಣಿಸ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರ ಟ್ರುತ್ತಲ್ಲಿ ಅವರು ಹಾಕಿರುವಂಥ ಪೋಸ್ಟ್ ಅನ್ನು ಗಮನಿಸಿದರೆ ಅಪಾಯವೂ ಕಾಣಿಸ್ತಾ ಇದೆ. ಆ ಅಪಾಯಕ್ಕೆ ಅಥವಾ ಆತಂಕಕ್ಕೆ ಉತ್ತರ ಕೇಂದ್ರ ಸರ್ಕಾರದಿಂದ ಸಿಗ್ತಿಲ್ಲ ಅಂತ.
ಇಲ್ಲ ರಕ್ಷತ್, ನೋಡಿ, ಒಂದು ಕಡೆ ಈ ಏನು ಟ್ರೇಡ್ ಡೀಲ್ ಆಗಿದೆ, ಇದಕ್ಕೊಂದು ಜಿಯೋ ಪೊಲಿಟಿಕಲ್ ಸ್ಟ್ರಾಟಜಿಕಲ್ ಇಂಪಾರ್ಟೆನ್ಸ್ ಕೂಡ ಇದೆ. ಯಾಕೆಂದರೆ ಅಮೇರಿಕಾ ಜೊತೆ ನಾವು ಎಲ್ಲ ಸಂಬಂಧಗಳನ್ನು ಕಡೆ ತೆಗೆದುಕೊಂಡು, ಇಲ್ಲ ನಾವು ಚೈನಾ ಕಡೆ ಹೊರಡ್ತೀವಿ, ಬರೀ ರಷ್ಯಾ ಜೊತೆ ಸಂಬಂಧ ಇಟ್ಕೋತೀವಿ ಅಂತ ಭಾರತ ಹೇಳುವ ಸ್ಥಿತಿಯಲ್ಲಿ ಭಾರತ ಕೂಡ ಇಲ್ಲ. ಯಾಕಂದರೆ ಭಾರತ ಅಮೇರಿಕಾದ ಸಂಬಂಧಗಳು ಸ್ಟ್ರಾಟಜಿಕಲ್ಲೂ ಆಗಿವೆ, ಎಕನಾಮಿಕಲ್ ಕೂಡ ನಮ್ದು ವೆರಿ ಇಂಪಾರ್ಟೆಂಟ್ ಪಾರ್ಟ್ನರ್. ಹೀಗಾಗಿ ಅಮೆರಿಕಾದ ಜೊತೆ ನಾವು ಟ್ರೇಡ್ ಡೀಲೇ ಮಾಡ್ಕೊಳ್ಳಲ್ಲ, ನೀವು ಹದಿನೆಂಟು ಪರ್ಸೆಂಟ್ ಅಲ್ಲ ಜೀರೋ ಪರ್ಸೆಂಟಿಗೆ ತಂದಿಡಿ, ಅದನ್ನು ಹೇಳೋಕ್ಕೆ ಯಾವುದೇ ರಾಷ್ಟ್ರ ಸಾಧ್ಯ ಆಗಲ್ಲ. ಭಾರತಕ್ಕೂ ಯುರೋಪಿಯನ್ ಯೂನಿಯನ್ಗಿಂತ ನಮ್ಗೆ ಅಮೆರಿಕಾದ ಜೊತೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅಟಲ್ ಬಿಹಾರಿ ಜಸ್ವಂತ್ ಸಿಂಗ್ ವಿದೇಶಾಂಗ
ವ್ಯವಹಾರ ಸಂಬಂಧ.
Storm Tolbert Tolbert
ಸಚಿವರಾದ ನಂತರ ನಮ್ಮ ಸಂಬಂಧಗಳ ಸಾಕಷ್ಟು ವೃದ್ಧಿಯಾಗಿವೆ. ಸ್ಟ್ರಾಟಜಿಕಲಿ ಕೂಡ ನಮಗೊಂದು ಅಮೆರಿಕಾದ ಜೊತೆಗೆ ಜೊತೆಗಿರ್ತಕ್ಕಂಥದ್ದು ಬಹಳ ಮುಖ್ಯ.
B A B C A basic exchange of common.
number one. ಇವತ್ತು ನಟರಾಜ್ ಗೌಡರು ಹೇಳ್ತಾರೆ ಅಮೆರಿಕ ಮುಖ್ಯ ಅಲ್ಲ, ಈಗ ರಷ್ಯಾ ಜೊತೆ one two three nuclear deal ಯಾಕೆ ಮಾಡ್ಕೊಂಡ್ರು ಹೋಗಿ?
ಹ್ಮ್
ಇಡೀ ದೇಶದಲ್ಲಿ ವಿರೋಧ ಇತ್ತಲ್ವ, ಯಾಕೆ one two three nuclear deal ಮಾಡಿಕೊಂಡ್ರು? ಅಮೇರಿಕಾದ ಜೊತೆ ಸಂಬಂಧಗಳು ಬೇಕಾಗ್ತವೆ, ನಾವು ಅದನ್ನು ನಿರಾಕರಿಸ್ತಾ ಇಲ್ಲ. ಆದರೆ ನನಗಿರ್ತಕ್ಕಂಥ ಪ್ರಶ್ನೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದೊಂದೇನು ಛಪ್ಪನ್ ಇಂಚ್ ಕಾ ಛಾತಿ ಅಂತಕ್ಕಂಥ ಒಂದು ಇಮೇಜನ್ನು ಬಿ ಜೆ ಪಿ ಬಿಲ್ಡ್ ಮಾಡಿತ್ತು, ಅದಕ್ಕೆ ಪದೇ ಪದೇ ಡೊನಾಲ್ಡ್ ಟ್ರಂಪ್ ಹೋಲ್ ಮಾಡ್ತಿದ್ದಾರಾ ಅಂತಕ್ಕಂಥದ್ದು ಆ ಪ್ರಶ್ನೆಗೆ ಪ್ರಾಯಶಃ ಬಿ ಜೆ ಪಿ ಉತ್ತರ ಕೊಡಬೇಕಾಗತ್ತೆ.
ಹ್ಮ್
ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಎಕನಾಮಿಕ್ಸ್ ಬಿಟ್ಟು political, my domain is politics, ಆ ಪಾಲಿಟಿಕ್ಸ್ನ ದೃಷ್ಟಿಯಿಂದ ಹೇಳೋದಾದರೆ ನೀವು ನೋಡಿ, ಲಾಸ್ಟ್ ಟೈಮ್ ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ನರೇಂದ್ರ ಮೋದಿ ಏಕಪಕ್ಷೀಯವಾಗಿ ಹೋದರು ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ.
ಎಸ್ ಎಸ್
ಅವ್ರು ಗುಜರಾತಕ್ಕೆ ಬಂದಿದ್ದರು, ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಪ್ರಧಾನಮಂತ್ರಿ ಮೋದಿ ಹೇಳಿದರು. ಟ್ರಂಪ್ ಅಲ್ಲಿ ಚುನಾವಣೆಯಲ್ಲಿ ಸೋತು ಹೋದರು. ಇನ್ನೊಂದು ರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮಾಡಿದ ಸ್ಟ್ರಾಟಜಿಕಲ್ ಮಿಸ್ಟೇಕ್ ಅಂತ ನನಗನ್ಸುತ್ತೆ. ಎರಡನೇ ಅಂಶ, ಕಳೆದ ಜನವರಿಯಲ್ಲಿ ಟ್ರಂಪ್ ರಾಷ್ಟ್ರಾಧ್ಯಕ್ಷರಾದ ನಂತರ ತರಾತುರಿಯಲ್ಲಿ ನರೇಂದ್ರ ಮೋದಿ ಹೋಗಿ ಫೆಬ್ರವರಿಯಲ್ಲಿ ಭೇಟಿಯಾದರು. ಆದರೆ ಇಡೀ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಿರ್ತಕ್ಕ ಕ್ರಮ ಪೂರ್ತಿಯಾಗಿ ವ್ಯತಿರಿಕ್ತವಾಗಿತ್ತು. ಮೂರನೇದು ನನಗನ್ಸುತ್ತೆ, ಆಪರೇಷನ್ ಸಿಂಧೂರ್ನ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಏಕಪಕ್ಷೀಯವಾಗಿ ಟ್ವೀಟ್ ಮಾಡಿದ್ರು, ನಾನೇ ಇವ್ರದ್ದು ಸೀಸ್ ಫೈರ್ ಮಾಡಿಸಿದ್ದೀನಿ, ನಾನು ಭಾರತಕ್ಕೆ ಬುದ್ಧಿ ಹೇಳಿದ್ದೀನಿ, ಭಾರತದ ತಪ್ಪೇ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಬುದ್ಧಿ ಹೇಳಿದ್ದೀನಿ ಅಂತ.
ಸೀಸ್ ಫೈರ್ ಮಾಡಿಸಿದೆ. ಹೌದು.
ಸರಿ, ನನಗೆ ಅರ್ಥ ಆಗುತ್ತೆ, ಭಾರತದ ಪ್ರಧಾನಮಂತ್ರಿಗಳು ಹೊರಗಡೆ ಬಂದು ಹೇಳಿಕೆ ಕೊಡಬೇಕು ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ. ಆದರೆ ಪದೇ ಪದೇ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅಷ್ಟೇ ಅಲ್ಲ, ಭಾರತದ ಸಾರ್ವಭೌಮತ್ವವನ್ನು ಏನು ಕೆಣಕ್ತಾ ಇದ್ದಾರಲ್ಲ, ಇದು ನಿಶ್ಚಿತವಾಗಿರ್ತಕ್ಕಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಮೂಡಿಸುತ್ತೆ. ಇವತ್ತು ಕೂಡ ಡೀಲ್ಗೆ ಸಹಿ ಆಗಿಲ್ಲ, ಮಾತುಕತೆ ಆಗಿದೆ.
ಹ್ಮ್ ಹೌದು, ಕರೆಕ್ಟ್.
ಟ್ಯಾರಿಫನ್ನು ಐವತ್ತು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟಿಗೆ ಇಳಿಸಿದ್ದಾರೆ ನಿಶ್ಚಿತವಾಗಿ. ಏಕಪಕ್ಷೀಯವಾಗಿ ಏನು ಹೇಳಿದರು, ಇಲ್ಲ ರಷ್ಯನ್ ಆಯಿಲ್ ಇಂಪೋರ್ಟನ್ನು ಕಂಪ್ಲೀಟಾಗಿ ನೋಡಿ, ರಷ್ಯನ್ ನಾನು I agree with what Keshavji said, ಇಲ್ಲ ನಮಗೆ ಎಕನಾಮಿಕ್ಸ್ ಇಂಪಾರ್ಟೆಂಟು, ತ್ರೀ ಪಾಯಿಂಟ್ ಏಯ್ಟ್ ನೈನ್ ಬಿಲಿಯನ್ಗೋಸ್ಕರ.
ಹೌದು,
ಆಮೇಲೆ ರಷ್ಯನ್ ಇಂಪೋರ್ಟ್ಸ್ ಟ್ವೆಂಟಿ ಟೂ ಅಲ್ಲಿ ಶುರು ಆಗಿದ್ದದು, ಅಚಾನಕ್ಕಾಗಿ ನಮ್ಗೆ ಸಿಕ್ಕಿರ್ತಕ್ಕಂಥ business because of Russian Ukraine war. ಈಗ ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಅಮೇರಿಕನ್ ಅಧ್ಯಕ್ಷರು ಅದನ್ನು ಹೇಳ್ತಕ್ಕಂಥದ್ದು ಭಾರತದ ಸಾರ್ವಭೌಮತ್ವದ ಮೇಲೂ ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಎಬ್ಬಿಸುತ್ತೆ.
ಎಸ್, ಅದನ್ನ ಇದನ್ನ ಮಹೇಶ್ ಅವ್ರಿಗೆ ಕೇಳೋಣ ಅನ್ಸುತ್ತೆ.
ಅಲ್ಲ ನೋಡಿ, ಮೊದಲನೇ ಅಲ್ಲ ನಾನು ನಂಗೆ ಗೊತ್ತಾಯ್ತು, ಆ ಪ್ರಶ್ನೆ ಅರ್ಥ ಆಯ್ತು, ನನಗೆ ಪ್ರಶ್ನೆ ಅರ್ಥ ಆಯ್ತು ನೋಡಿ.
ಅವರ ದೊಡ್ಡಣ್ಣನ ಮನಸ್ಥಿತಿಯನ್ನ ನೀವು ಅಗ್ರಿ ಮಾಡ್ದಂಗಿದೆ ಅಂತ.
ಮೊದಲನೇ ಬಾರಿ ಈ ದೇಶದ ಒಳಗಡೆ ಒಂದು ಭಾರತೀಯ ಜನತಾ ಪಾರ್ಟಿ ನಮ್ದು ಎರಡು ಅವಧಿ ಒಳಗಡೆನೂ ಕೂಡ ಈ ಥರದ ಅಮೇರಿಕದ ಎಂಥ ಒತ್ತಡದ ಸಂದರ್ಭದಲ್ಲೂ ಕೂಡ ನಾವು ನಮ್ಮ ದೇಶದ ಸಲುವಾಗಿ ಆ ಸಾರ್ವಭೌಮತೆ ಅಂತಕ್ಕಂಥದ್ದನ್ನು ತೋರಿಸ್ಕೊಳ್ತಕ್ಕಂಥದ್ದು. ಅದು ಪೋಖ್ರಾನ್ ಇರ್ಬೋದು, ಅದು ಇವತ್ತಿನ ಕಾಲಘಟ್ಟದಲ್ಲಿರ್ಬೋದು. ನಮ್ಮ ಮೇಲೆ ಹೇಳ್ತಿ ಕಡೆ ಮೊದಲನೇ ಬಾರಿ ಸಿ ಅಲ್ಲಲ್ಲ ಒಂದು N D A ಒಂದು ನಮ್ಮದೇ ನೇತೃತ್ವ ತಾನೆ, ವಾಜಪೇಯಿ ನೇತೃತ್ವ
ಅದು ಬರೀ ಭಾರತೀಯ ಜನತಾ ಪಾರ್ಟಿ ಅಲ್ಲ, we should include Indira Gandhi also. ಅಲ್ರಿ, ಇಂದಿರಾ
ಇಂದಿರಾ ಗಾಂಧಿ
ಇಂದಿರಾ ಗಾಂಧಿ ಫಸ್ಟ್ ಮಾಡಿದ್ದು,
ಗಾಂಧಿ ಆಲ್ಸೋ.
ಎಪ್ಪತ್ತೊಂದರಲ್ಲಿ
ಅಲ್ಲಲ್ಲ. ಈ ಒಂದು ವಿಷಯ ಹೇಳ್ತೀನಿ, ಲಾಫಿಂಗ್ ಬುದ್ಧಾಗೂ ನಾವು ಒಂದು ವಿಷಯ ಹೇಳ್ತೀನಿ, ಮೊದಲನೇ ಪೋಖ್ರಾನ್ಗೂ ಎರಡನೇ ಪೋಖ್ರಾನ್ ಒಳಗಡೆ ನಾವು ಸಕ್ಷಮತೆ ಇತ್ತು.
ಲಾಫಿಂಗ್ ಬುದ್ಧ ಇಂದಿರಾ ಗಾಂಧಿ ಮಾಡಿದ್ ಫಸ್ಟ್.
ನಾವು ಸಿ ಟಿ ಬಿ ಟಿಗೆ ಒಂದು ವಿಷಯ ಹೇಳ್ತೀನಿ, ಕಾಂಪ್ರೆಹೆನ್ಸಿವ್ ಸ್ಟೇಟ್ ಬ್ಯಾಂಕ್ ಟ್ರೀಟಿಗೂ ಸೈನ್ ಹಾಕಿಲ್ದೆ ಗೊತ್ತಾಯ್ತಾರೆ, ಎನ್ ಪಿ ಟಿಗೂ ಸೈನ್ ಹಾಕದೆ ನೀವು ಅದ್ಯಾಕೆ ಆಗ ಹಾಕ್ಬಿಟ್ವ ನಾವು?
ಸರ್ ಪೋ ಅಲ್ಲ, ಬರೀ ನೀವು ಬರೀ ಬಿಜೆಪಿ ಸರ್ಕಾರ ತೆಗೆದುಕೊಡ್ಬೇಡಿ. ಬಾಂಗ್ಲಾದೇಶದ ಯುದ್ಧದ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಹೆಸರನ್ನು ತೆಗೆದುಕೊಳ್ಳಿ.
ಹದಿನೇಳು ಹದಿನೇಳು ಸುತ್ತಿನ ಮಾತುಕತೆ ಆಡಿದ್ವಿ ಟಾಮ್ ಟೋಲ್ ಭಟ್ ಮತ್ತೆ ಜಸ್ವಂತ್ ಸಿಂಗ್ ಜೊತೆ. ನಾವು ಇಷ್ಟೆಲ್ಲ ಆದರೂ ಕೂಡ ಸಿ ಟಿ ಬಿ ಟಿಗೆ ಸೈನ್ ಮಾಡಲಿಲ್ಲ, ನಾವು ಎನ್ ಪಿ ಟಿಗೆ ಸೈನ್ ಮಾಡಲಿಲ್ಲ. ನಾವು ನಾವು ಇಷ್ಟೆಲ್ಲ ಪ್ರೆಷರ್ ಮಾಡಿದ್ರು ಮಾಡ್ಬಿಟ್ವ ನಾವು? ನ್ಯೂಕ್ಲಿಯರ್ ಪ್ರೊಲಿಫರೇಷನ್ ಟ್ರೀಟಿಗೂ ಮಾಡಲಿಲ್ಲ, ಕಾಂಪ್ರೆಹೆನ್ಸಿವ್ ಟೆಸ್ಟ್ ಬ್ಯಾನ್ ಟ್ರೀಟಿಗೂ ಮಾಡಲಿಲ್ಲ, ನಾವು ಮಾಡಿಲ್ಲ.
ಅಲ್ಲ, ಇವತ್ತಿಗೆ ಸೀಮಿತವಾಗಿ ಮಹೇಶ್ ಅವರೇ, prashant natu ಅವರು ಪ್ರಸ್ತಾಪ ಮಾಡಿದ್ದು prashant natu ಅವರು ಪ್ರಸ್ತಾಪ ಮಾಡಿದ್ದು ಒಂದು ಅಗ್ರಿಮೆಂಟ್ ಬಂದಾಗ ಮ್ಯೂಚುವಲ್ ಆಗಿ ಆಗಬೇಕು, ಏಕಪಕ್ಷೀಯವಾಗಲ್ಲ ಅಂತ.
ನಾ ಹೇಳ್ದಿ ಕಡೆ ಮೊದಲು ಬದ್ಧತೆ ತೋರಿಸಿದಂಥದ್ದು. ನೋ ನೋ ನೀವೇನು ಬೇಕಾದ್ರೆ ಹೇಳಿದ್ರೆ ಅದು ಕೇಳಕ್ಕೆ ನೋಡಿ. ಒಂದು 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 ನಿಮಿಷ ಹೇಳ್ದಿ ಕಡೆ, ಒಂದು ನಿಮಿಷ ಶೆಟ್ರೆ ಹೇಳ್ತೀನಿ, ಅಗ್ರಿಮೆಂಟ್ ಆಗಿಲ್ಲ ಅಲ್ಲ ಸರ್. ನಿಮ್ಗೊಂದು ಮಾತು ಕೇಳಿ ಸರ್, ನಾವು ನಾವು ಹೇಳಕ್ ನೀವು ಬಿಡು ಅಲ್ಲ ಮಾಡಿ.
ಸರಿ, ಹೇಳಿ ಹೇಳಿ ಹೇಳಿ.
ನೀವು ನಾವು ಯಾವುದೇ ಸಂದರ್ಭದ ಒಳಗಡೆ ನಮ್ಮ ಹಿತ, ನಮ್ಮ ಭಾರತದ ಹಿತವನ್ನು ಬಿಟ್ಟು ಯಾವ ಜಗತ್ತಲ್ಲಿ ಯಾವ ಶಕ್ತಿನೂ ಕೂಡ ನಮ್ಮನ್ನು ಒತ್ತಡಕ್ಕೆ ತರಕ್ಕೆ ಸಾಧ್ಯನೇ ಇಲ್ಲ. ಹೇಳ್ತೀನಿ ಕೇಳಿ, ಯಾರು ಸಾಧ್ಯ ಇಲ್ಲ ತರಕ್ಕಂಥದ್ದು. ಪ್ರಸ್ತುತ ವಿಷಯಕ್ಕೆ ಮಾತಾಡೋಣ, ಗೊತ್ತಾಯ್ತಾನೆ. ಇವತ್ತಿನ ಟ್ರಂಪ್ ಇದೆ ಹೀಗೆ ಅಂತೇಳಿ ಅನೇಕ ಬಾರಿ ನಮಗೆ ಎಂಬತ್ತಾರು ರಾಷ್ಟ್ರಗಳಲ್ಲಿ ನಾವು ನಮ್ಮ ಇಂಧನವನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, ಎಂಬತ್ತಾರು ದೇಶ. ಎರಡು ಸಾವಿರದ ಇಪ್ಪತ್ತೆರಡು ಯುಕ್ರೇನ್ ಆದಮೇಲೆ ನಮಗೆ ಅನುಕೂಲ ಆದಂಥದ್ದು, ದೇಶಕ್ಕೆ ಅನುಕೂಲ ಆಗುತ್ತೆ ಅಂದರೆ ಮೋದಿಜಿ ಎಂಥ ಬೇಕಾದ್ರೂ ಮಾಡ್ತಾರೆ. ಆ ಥರದ್ದು ದೇಶನೇ ಫಸ್ಟು ನಮಗೆ, ದೇಶ ಬಿಟ್ಟು ಇನ್ಯಾವುದು ಗೊತ್ತೇ ಇಲ್ಲ ನಮಗೆ. ಈ ಎಲ್ಲ ಕಾಲಘಟ್ಟದ ಒಳಗಡೆ ಟ್ರಂಪ್ ಪದೇ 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 ನಮ್ಮನ್ನು ಪ್ರವೋಕ್ ಮಾಡುವಂಥದ್ದು, ಇವ್ರು ಹೇಳ್ದಂಥದ್ದು ಆಗಿರುವಂಥ ನಾ ಹೇಳ್ತೀನಿ ಪ್ರವೋಕ್, ಗೊತ್ತಾಯ್ತಾನೆ.
ಅಲ್ಲ, ಏಕಪಕ್ಷೀಯವಾಗಿ ಆಗ್ತಿದೆ ಅಂತದ್ದು
ಟ್ರಂಪು ಇವತ್ತು ಅವರು ನಮ್ಮ ಮಾತನಾಡ್ತಾ ಒಬ್ಬರು ಹೇಳಿದರು, ಹೇಗೆ ಅಮೇರಿಕದ ವಿದೇಶಾಂಗ ನೀತಿಯ ಒಳಗಡೆ ಟ್ರಂಪಿನ ಈ ಥರದ ಅವಘಡಗಳನ್ನು ಅಲ್ಲಿಯ ಯಾರು ಅಮೇರಿಕದ ವಿದೇಶಾಂಗದ ಚರ್ಚೆ ಮಾಡ್ತಕ್ಕಂಥವ್ರಿಗೆ ಇಷ್ಟು ಪ್ರಬುದ್ಧರು ಸಿಗದೆ ಇರೋ ಕಾರಣಕ್ಕೋಸ್ಕರ ಟ್ರಂಪಿನ ನಡಾವಳಿಗೆ ಹೇಗೆ ಅಮೇರಿಕಾಗೆ ತೊಂದರೆ ಆಗ್ತಿದೆ ಅಂತೇಳಿ. ನಮಗೇನು ಅಮೇರಿ
ಅಲ್ಲ ಅಲ್ಲ ಈ ಆ ಪ್ರಶ್ನೆಗೆ ಇದು ಉತ್ತರ ಅಲ್ಲ.
ಅವಲೆಲ್ಲ ನಿಮ್ಗೊಂದು ವಿಷಯ ಹೇಳ್ತೀನಿ, ಅವ ಅವರ ನಿಮ್ಗೊಂದು ವಿಷಯ ಅಲ್ಲಲ್ಲ ನಿಮ್ಗೆ
ಮಹೇಶ್ ಅವರೇ ಅವರೇ, ಈಗ ಭಾರತ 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 ಅಮೆರಿಕಾದಿಂದ ಇಂಪೋರ್ಟ್ ಮಾಡ್ತಾ ಇರೋದು ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ, ಅದನ್ನ ನಲವತ್ತೈದು ಲಕ್ಷ ಕೋಟಿಗೆ ಏರಿಸ್ತಾರೆ ಅಂತ ಟ್ರಂಪ್
ಹಾಂ ಸರ್, ನಿಮಗೆ
ಒಪ್ಕೊಂಡ್
ಏಕಪಕ್ಷೀಯವಾಗಿ ಹೇಳ್ತಾರೆ,
ನಿಮಗೆ ನಿಮ್ಗೊಂದು
ಒಪ್ಕೊಂಡಿದ್ದೀರಾ ಅಂತ.
ಏಕಪಕ್ಷೀಯವಾಗಿ ಹೇಳ್ತಾರೆ.
ಈಗ ಒಂದು ವಿಷಯ ಹೇಳ್ತೀನಿ ಕೇಳ್ರೆ, ನಿಮ್ಗೆ ಈಗ ನಾಳೆ ನಲವತ್ತೈದು ಆಗ್ಲಿಲ್ಲಪ್ಪ, ಏನು ಮಾಡ್ಬಿಡ್ತಾರೆ?
ಎರಡು ದೇಶಕ್ಕೆ ಅವರ ಅಧ್ಯಕ್ಷರಲ್ಲ, ಎರಡು ದೇಶಕ್ಕೆ ಅವರೇ ಅಧ್ಯಕ್ಷರ
ಈಗ ಒಂದು ವಿಷಯ ಹೇಳ್ತೀನಿ, ನಲವತ್ತೈದು ಬಿಲಿಯನ್ ಡಾಲರ್ ಆಗ್ಲಿಲ್ಲಪ್ಪ, ಏನು ಮಾಡಕ್ಕೆ ಸಾಧ್ಯ ನಮ್ಗವರು?
ಅಲ್ಲಲ್ಲ, ಎರಡು ದೇಶಕ್ಕೆ ಅವರೇ ಅಧ್ಯಕ್ಷರ ಅಂತ ಏಕಪಕ್ಷೀಯವಾಗಿ ಘೋಷಣೆ ಮಾಡೋದಕ್ಕೆ.
ನೀವು ಹೈಪೋಥೆಟಿಕಲ್ ಮಾತಾಡಬಾರ್ದು, ಇನ್ನೂ ಅಗ್ರಿಮೆಂಟೇ ಆಗಿಲ್ಲ ನೋಡಿ. ಇವತ್ತು ನಮ್ಮ ವಿದೇಶಾಂಗ ಮಂತ್ರಿಗಳಲ್ಲಿದ್ದಾರೆ, ರೇರ್ ಮೆಟಲ್ ಸಂಬಂಧವಾಗಿ ಅಲ್ಲಿ ನಡೀತಾ ಇದೆ, ಹೊಸ ಒಂದು ಒಕ್ಕೂಟ ಒಂದು ಪಿನೆಕ್ಸ್ ಅಂತ ಮಾಡಿರ್ತಕ್ಕಂಥದ್ದಿದೆ, ಅದ್ರ ಒಳಗಡೆ ಸೇರಿದ್ದಾರೆ.
ಎಸ್,
ಇನ್ನೊಂದು ಎರಡು ಮೂರು ದಿನದ ಒಳಗಡೆ ಇದಕ್ಕೆ ಒಂದು ಕಾಂಕ್ರೀಟ್ ಆಗಿ ಏನು ಬರುತ್ತೆ ಅಲ್ಲಿ ತನಕ ಆ ಥರ ಯಾಕೆ ನಿಮಗೆ? ರಾಹುಲ್ ಗಾಂಧಿ ಥರ ಮಾಧ್ಯಮದವ್ರು ಆಡಬಾರ್ದು, ಅವ್ರಿಗೇನು ಅರಾಜಕತೆ ಸೃಷ್ಟಿ ಆಗಬೇಕು ಅನ್ನುವಂಥದ್ದಾದ್ರೆ
ಮಹೇಶ್ ಮಹೇಶ್ ಒಬ್ಬ
ನೀವು ನಿಮಗೆ ಪ್ರಶ್ನೆಗಳು
ಬಿಹೇವ್ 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 ಸ್ವಲ್ಪ.
ದೇಶದ ದೇಶದ
ಪ್ರಶ್ನೆಗಳನ್ನ
ಹಾ ಮತ್ತೆ
ನಾಗರಿಕ ಮಹೇಶ್, ದೇಶದ ನಾಗರಿಕನಾಗಿ ಒಂದು ಪ್ರ ಕೆಲವು ಪ್ರಶ್ನೆಗಳಿವೆ.
ಹಾ ಇದು ಟೈಮಿಂಗ್ಸಾ ಸರ್?
ನಾನು ಎಕನಾಮಿಕ್ಸ್ ಅಲ್ಲಪ್ಪ, ಒಂದು ಪ್ರಶ್ನೆ ಪ್ರಶ್ನೆ
ಅದು this is ಟೈಮಿಂಗ್ಸಾ? ಈ
ಇಲ್ಲ ಇಲ್ಲ
ಕೇಳಿ ಅಲ್ರಿ
ಪ್ರಶ್ನೆ ಕೇಳಕ್ ಟೈಮಿಂಗ್ಸಾ?
ಇಲ್ಲ ಇಲ್ಲ ಮೋದಿ
ಯಾವುದೋ ಈಗ
ಇಲ್ಲ, ನಿಮ್ಗೆ
ಕೆಳಗಿಳಿದು ಮಾಡೋಣ.
ಸಿಂಧೂರದ ಪ್ರಶ್ನೆ ಮಾಡಿದಾಗ ಇದನ್ನ ಟೈಮಿಂಗ್ಸಾ?
ಅಪತ್ಯವಾದಂತ ಪ್ರಶ್ನೆಗಳು ಬಂದ ಕೂಡಲೇ
ಮಹೇಶ್, ಪ್ರಶ್ನೆ ಕೇಳಿ.
ಹಾ
ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಾರೆ? ಆಯಿಲ್ ಇಂಪೋರ್ಟ್ ಪೊಟೆನ್ಷಿಯಲಿ ವೆನಿಜುವಲಾದಿಂದ ಅಂತ ಹೇಳ್ತಾರೆ. ದೇಶದ ನಾಗರಿಕನಾಗಿ ನನಗೆ ಪ್ರಶ್ನೆ ಇರುತ್ತೆ, ಡೀಲ್ ಈ ರೀತಿ ಒಪ್ಕೊಂಡಿದ್ದೇನಾ ಅಂತ.
ಒಪ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದಾರೆ ಅವರು.
ನೋಡಿ, ನಾನು ಇವತ್ತು ಹೇಳಿಲ್ಲ ನೋಡಿ, ಇಷ್ಟೆಲ್ಲ ಒತ್ತಡ ನಮ್ಮ ಮೇಲೆ ಹಾಕಿದ್ರು ಕೂಡ ರಷ್ಯಾದಿಂದ ನಾವೇನು ಕ್ರೂಡ್ ಆಯಿಲ್ ತೆಗೆದುಕೊಳ್ತಾ ಇದ್ದೀವಿ, ನಮ್ಮ ಸ್ಪಷ್ಟ ನಿಲುವೇನಿದೆ, ಈ ಕ್ರೂಡ್ ಆಯಿಲ್ ತಗೊಂಡು ಬೇರೆ ಬೇರೆ ರಾಷ್ಟ್ರಗಳಿಗೆ ನಾವು ಪ್ಯೂರಿಫೈ ಮಾಡಿಬಿಟ್ಟು ಏನು ಕೊಡ್ತಾ ಇದ್ದೀವಿ, ನಾವು ನಮ್ಮ ನಿಲುವೇನು ಕಡಿಮೆ ಮಾಡಲಿಲ್ಲ, ನಾವು ನಿಲ್ಲಿಸ್ಲಿಲ್ಲ.
ಸರ್ಕಾರಕ್ಕೆ ಒಪ್ಕೊಂಡಿದ್ದೀರಾ ಇಲ್ವಾ ಅಂತಕ್ಕಂಥ ಪ್ರಶ್ನೆನೂ ಕೇಳಬಾರ್ದ
ನಾವು ಇದೇ ಕೆಲಸ ಇವ್ರು ಮಾಡಿದ್ರ? ಒಂದು ನಿಮಿಷ ಹೇಳ್ತೀನಿ, ಈ ಪ್ರಶ್ನೆ ಮಾಡೋರಿಗೆ ಅವ್ರಿಗೆ ಆ ನೈತಿಕತೆ ಇರಬೇಕು.
ನಾವು ನಿಲ್ಲಿಸ್ತಾರೆ ಅಂತ ಟ್ರಂಪ್ ಹೇಳಿರೋದು.
ಯಾವಾಗ ಯಾವಾಗ ಅಮೇರಿಕ ಹೇಳಿದ್ದೆ, ಬಾಲ ಮುಚ್ಕೊಂಡು ಕೂತ್ಕೋತಿದ್ರು, ಒಂದು ಸ್ಫೋಟ ಮಾಡಲಿಲ್ಲ, ಒಂದು ವಿಮಾನ ಇಳಿಸೋ ಕೆಲಸ ಮಾಡಲಿಲ್ಲ, ಒಂದೇನು ಮಾಡಲಿಲ್ಲ.
ಸರ್? ನಾನೊಬ್ಬ ಜರ್ನಲಿಸ್ಟ್ ಆಗಿ ಕೇಳ್ತಾ ಇದ್ದೀನಿ ರೀ, you don't every time ನೀವು ಹೋಗಿ ರಾಹುಲ್ ಗಾಂಧಿ ಕಾಂಗ್ರೆಸ್ ಅಂತ ಕೇಳ್ಬೇಕು.
ಗೊತ್ತಾಯ್ತಾನೆ?
ದೇಶದ ನಾಗರಿಕನಾಗಿ ನಾನು ಪ್ರಶ್ನೆಯನ್ನು
ನಟರಾಜ್ ಗೌಡ್ರು ಈ ಪ್ರಶ್ನೆ
ಅಲ್ಲ,
ಕೇಳ್ತಾ ಇದ್ದೀನಿ.
ಕೇಳ್ತಿದ್ದಾರೆ,
ರಕ್ಷೆಟ್ರೆ ರಕ್ಷೆಟ್ರೆ ಏನ್ ಗೊತ್ತ
ಕಾಂಗ್ರೆಸ್ ಪ್ರಶ್ನೆ ಮಾಡಕ್
ಒಂದೇ ನಿಮಿಷ ಮಹೇಶ್ ಮಹೇಶ್ ಅವರೇ,
ಏನ್ ಗೊತ್ತಾ
ನೈತಿಕತೆ ಇಲ್ಲ ಅಂತ
ಮಹೇಶ್ ಅವರೇ,
ಕೇಳಿ ರಕ್ಷೆಟ್ರೆ,
ಹೇಳ್ತಿರೋದು ನಾನು. ಕಾಂಗ್ರೆಸ್ ಯಾವ
ನಟರಾಜ್
ಒಂದ್ ನಿಮಿಷ
ನೈತಿಕತೆ
ಗೌಡ್ರು ಏನು
ಬ್ರದರ್.
ಇದೆ ಪ್ರಶ್ನೆ ಮಾಡಕ್ಕೆ?
ಕೇಳಿಸ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.